Bidar ಚುನಾವಣಾ ಅಖಾಡದಲ್ಲಿ ಅಪ್ಪ ಮಗ ಅಬ್ಬರದ ಪ್ರಚಾರ ಮಾಡ್ತಿದ್ದಾರೆ. ಸಾಗರ್ ಖಂಡ್ರೆ ಗೆಲ್ಲಿಸೋದಕ್ಕೆ ಈಶ್ವರ್ ಖಂಡ್ರೆ ಶತಾಯ ಗತಾಯ ಪ್ರಯತ್ನ ಮಾಡ್ತಿದ್ದಾರೆ. ಆಳಂದ ಕ್ಷೇತ್ರದ ಮಾದನಹಿಪ್ಪರಗಿ, ಖಜೂರಿ ಗ್ರಾಮಗಳಲ್ಲಿ ಮತಯಾಚನೆ ಮಾಡಿದ್ರು. ಈ ವೇಳೆ ಬಿಜೆಪಿ ಅಭ್ಯರ್ಥಿ ಖೂಬಾ ವಿರುದ್ಧ ಹರಿಹಾಯ್ದ ಈಶ್ವರ್ ಖಂಡ್ರೆ, ಲೂಟಿ ಹೊಡೆಯೋದನ್ನ ಬಿಟ್ಟು ಈತ ಏನೂ ಮಾಡಿಲ್ಲ, ಸೋಲಿನ ಭೀತಿಯಲ್ಲಿ ಏನೇನೋ ಹೇಳಿಕೆ ಕೊಡ್ತಿದ್ದಾರೆ, ಯಾರೊಬ್ಬರ ಬೆಂಬಲವೂ ಖೂಬಾಗೆ ಇಲ್ಲ ಅಂದ್ರು.
ಕಿರಿಯ ವಯಸ್ಸಿನವ್ರ ಅರೆ ಕಿರಿಯ ವಯಸ್ಸಿನವ್ರು ಇವತ್ತು ಬಾಹ್ಯಾಕಾಶಕ್ಕೆ ಹೋಗ್ತಾ ಇದ್ದಾರೆ, ದೊಡ್ಡ ದೊಡ್ಡ ವಿಜ್ಞಾನಿಗಳಾಗಿದ್ದಾರೆ. ಇವತ್ತು ಬಾರ್ಡರ್ ಅಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಸುರಕ್ಷತೆ ಕೆಲಸ ಮಾಡ್ತಾ ಇದ್ದಾರೆ. I A S I P S ಆಗಿ ಜಿಲ್ಲೆಯನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಸಾಗರ್ ಖಂಡ್ರೆ ಒಬ್ಬ ದೂರದರ್ಶಿತ್ವದ ಯುವಕ. ಇವತ್ತು ಯುವಕರಿಗೆ ಕೊಟ್ರೆ ಹೊಸ ಚಿಂತನೆ ಬರ್ತದೆ, ಹೊಸ ಆಲೋಚನೆ ಬರ್ತದೆ, ಹೊಸ ಯೋಜನೆಗಳು ಬರ್ತವೆ.
ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣಾ ಕಾವು ಜೋರಾಗಿರುವಂತಹ ಹೊತ್ತಲ್ಲೇ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರು ಕೊನೆ ಹಂತದ ಸರ್ವೆಯನ್ನು ಮಾಡಿಸಿದ್ದಾರೆ. ಮಧ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಹಾಗೂ ಮುಂಬೈ ಕರ್ನಾಟಕದಲ್ಲಿ ಜನರ ಒಲವು ಏನು, ಪ್ಲಸ್ಸು ಮೈನಸ್ಗಳೇನು ಅನ್ನೋದನ್ನ ಅರಿಯೋದಕ್ಕೆ ಸರ್ವೆ ಮೊರೆ ಹೋಗಿದ್ದಾರೆ. ಇದರ ಆಧಾರದ ಮೇಲೆನೆ ಕೊನೆ ದಿನಗಳ ತಯಾರಿ ಮಾಡ್ಕೊಳ್ತಾ ಇದ್ದಾರಂತೆ. ಬಿಜೆಪಿಗೆ ಮೋದಿ ಹಾಗೂ ಕೇಂದ್ರದ ಸುಭದ್ರ ಆಡಳಿತವೇ ಅಸ್ತ್ರವಾದರೆ ಕಾಂಗ್ರೆಸ್ಗೆ ಗ್ಯಾರಂಟಿಗಳೇ ಬ್ರಹ್ಮಾಸ್ತ್ರವಂತೆ. ಇದನ್ನ ಮುಂದಿಟ್ಕೊಂಡು ಅಬ್ಬರದ ಪ್ರಚಾರವನ್ನು ಮಾಡಲಿದ್ದಾರೆ.
ಶಿವಮೊಗ್ಗದ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಗೆಲ್ಲಿಸೋದಕ್ಕೆ ಬೈಂದೂರು ಶಾಸಕರು ಮೋದಿ ಅಸ್ತ್ರ ಹೂಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಒಂದು ಲಕ್ಷ ಲೀಡ್ ತಂದ್ರೆ ನಮ್ಮೂರಿಗೆ ಮೋದಿ ಕರೆಸ್ತೀವಿ ಅಂತ ಶಾಸಕ ಗಂಟಿಹೊಳಿ ಕಾರ್ಯಕರ್ತರಿಗೆ ಪ್ರತಿಜ್ಞೆ ಮಾಡಿಸ್ತಿದ್ದಾರಂತೆ. ಕಾಶಿ ಕಾರಿಡಾರ್ನಂತೆ ಕೊಲ್ಲೂರು ಕಾರಿಡಾರ್ ಅಭಿವೃದ್ಧಿ ಆಗಬೇಕು, ಹೀಗಾಗಿ ಮೋದಿಯನ್ನ ಪ್ರಧಾನಿ ಮಾಡಲು ಕಾರ್ಯಕರ್ತರ ಬಳಿ ಸಂಕಲ್ಪವನ್ನ ಮಾಡಿಸ್ತಿದ್ದಾರಂತೆ.
ನಾವೇನು ಹೇಳಿರ್ತೇವೆ, ಒಂದು ಲಕ್ಷ ಲೀಡ್ ಕೊಡು ಮಾತಾಡ್ತಾ ಇತ್ತು. ಅದ್ರ ಸಂಗತಿ ನಮ್ಮ ಎಂ ಪಿ ಅವರಿಗೆ ಒಂದು ಕಂಡೀಷನ್ ಹೇಳತ್ ನಾವು ಒಂದು ಲಕ್ಷ ಲೀಡ್ ಕೊಡ್ತು, ಕೊಟ್ಟದ್ದು ಮೋದಿಯರಿಗೆ ಗೊತ್ತಾಯ್ತು. ಯಾರು ಕೊಟ್ಟದ್ದು ಕೇಂದ್ರೆ ಬೈಂದೂರಿನವ್ರು. ಬೈಂದೂರಿನವ್ರು ಮತ್ತು ಬೈಂದೂರಿನವ್ರಿಗೆ ಯಾರಿಗೂ ಇಷ್ಟಪ್ಪ ಓಟ್ ಹಾಕೋದಿಲ್ಲ. ಬೈಂದೂರಿನ ಇತಿಹಾಸದಾಗ ಹೈಯೆಸ್ಟ್ ಓಟ್ ಬೀಳೋದು ಮೋದಿಯರ ಎಲೆಕ್ಷನ್ಗೆ, ರಾಘವೇಂದ್ರ ಎಲೆಕ್ಷನ್ಗೆ. ಸೊ ಮೋದಿಯರಿಗೆ ಇಷ್ಟು ಓಟ್ ಬಿದ್ದದ್ದು ಅವ್ರಿಗೆ ಹೇಳಿ ಅವ್ರನ್ನೊಂದು ಸರ್ತಿ ಕೊಲ್ಲೂರು ದರ್ಶನ ಮಾಡಿಸಿ ಕರ್ಕೊಂಡು ಹೋಗ್ಬೇಕು, ಇದು ನಮ್ದು ಒಂದು ಕಂಡೀಷನ್ ಅಂತ ಹೇಳಿತ್ತು ಪ್ರೀತಿ ಮೇಲೆ. ಸೊ ಅದಕ್ಕೆ ಅವ್ರು ಒಬ್ಬರ ಮೇಲೆ ನಮಗೆ ಈ ಆಲ ಆಲೋಚನೆ ಮತ್ತು ಆಸೆ ಬಂದದ್ದು. ಒಂದು ಲಕ್ಷ ಲೀಡ್ ಕೊಡೋದು, ಮೋದಿಜಿಯವ್ರು ಕೊಲ್ಲೂರಿ ಬಪ್ಪದು, ಕೊಲ್ಲೂರಿ ಬಪ್ಪತಿ ಒಬ್ಬ ಪ್ರಧಾನಿ ಬಪ್ಪದ ಅಂದ್ರೆ ಕೂಡಲೇ ಎರಡು ವರ್ಷ ಮೊದಲೇ ಅಲ್ಲಿ ಬರೀ ಫಾದರ್ ಏನು ಸ್ಯಾಂಕ್ಷನ್ ಮಾಡೋದು, ಏನು ಹೇಳಕ್ಕೆ ಅದೆಲ್ಲ ಆಯ್ಕಲ್ ಬಂದು ಹೊಕ್ಕತ್ತ ಅಷ್ಟೇ. ಸೊ ಈಗ ನಾವು ಕೊಲ್ಲೂರು ಕಾರಿಡಾರ್ ಇದು ಮಾತುಕತೆ.
ಹಾವೇರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಬಸವರಾಜ ಬೊಮ್ಮಾಯಿ ಪರವಾಗಿ ನಟಿ ಶ್ರುತಿ ಅಬ್ಬರದ ಪ್ರಚಾರವನ್ನು ಮಾಡಿದ್ದಾರೆ. ಈ ವೇಳೆ ಮಾತನಾಡಿದಂಥ ನಟಿ ಶ್ರುತಿ, ಬಿಜೆಪಿ ಪಕ್ಷ ದೇಶವನ್ನ ರಕ್ಷಣೆ ಮಾಡ್ತಾ ಇದೆ, ಆದರೆ ನೀವು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನಂಬೇಡಿ. ಐವತ್ತು ವರ್ಷಗಳ ಕಾಲ ಕಾಂಗ್ರೆಸ್ನವರು ಏನ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ.
ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾ ಇದ್ರು, ನೀವು ಹೋರಾಟ ಮಾಡದೆ ಹೋದ್ರೂ ಪರವಾಗಿಲ್ಲ, ಮಾರಾಟ ಆಗಬೇಡಿ ಅನ್ನುವಂತ ಒಂದು ಮಾತನ್ನ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು.
ನಾವು ನಮ್ಮಲ್ಲಿರುವಂತಹ ಮತ ಅಂಬೇಡ್ಕರ್ ಹೇಳ್ದಾಗೆ ಅದು ನಮ್ಮ ಮನೆಯ ಮಗಳಿಗೆ ಸಮಾನ, ಆಕೆನ ದುಡ್ಡಿಗೆ ಮಾರ್ಕೋಬೇಡಿ ಅಂತ. ಅಂದ್ರೆ ಕೇವಲ ನಮ್ ಕೈಲಿ ಚುನಾವಣೆ ಹತ್ರ ಬಂದಾಗ ಯಾರೋ ದುಡ್ಡು ಕೊಟ್ರು ಅಂತ ಓಟ್ ಹಾಕೋದು, ಅಥವಾ ಯಾರೋ ನಮ್ಮವರು ಅಂತ ಓಟ್ ಹಾಕೋದು, ಅಥವಾ ಇನ್ನೇನೋ ಗೊತ್ತಿಲ್ಲದೆ ಓಟ್ ಹಾಕೋದನ್ನ ಮಾಡಬೇಡಿ. ನಮ್ಮ ಅಭಿವೃದ್ಧಿ ಜೊತೆಗೆ, ನಮ್ಮ ಕುಟುಂಬದ ಅಭಿವೃದ್ಧಿ ಜೊತೆಗೆ ಇಡೀ ಈ ದೇಶವನ್ನ ಯಾರು ಸುಭದ್ರತೆಯಿಂದ ಕಾಪಾಡ್ತಾರೋ ಅಂತವ್ರಿಗೆ ಈ ಓಟ್ ಹಾಕಿ ಅಂತ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಪರ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಇವತ್ತು ಪ್ರಚಾರ ಮಾಡಬೇಕಿತ್ತು. ಆದರೆ ಕೊನೆ ಗಳಿಗೆಯಲ್ಲಿ ನಿಪ್ಪಾಣಿಯಲ್ಲಿ ನಡಿಬೇಕಿದ್ದ ಶಿಂದೆ ಕಾರ್ಯಕ್ರಮವನ್ನ ರದ್ದುಗೊಳಿಸಲಾಗಿದೆ. ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಅವರನ್ನ ಕರೆತಂದು ಮರಾಠರ ಮತದಾರರನ್ನ ಸೆಳೆಯೋದಿಕ್ಕೆ ಬಿಜೆಪಿ ಪ್ಲಾನ್ ಮಾಡಿತ್ತು. ಆದರೆ ಶಿಂದೆ ಆಗಮಿ ಆಗಮಿಸದ ಕಾರಣ ಕಾರ್ಯಕ್ರಮವನ್ನ ರದ್ದುಗೊಳಿಸಲಾಗಿದೆ.
ಕೊಪ್ಪಳದಲ್ಲಿ ಗೃಹಲಕ್ಷ್ಮಿ ಗುದ್ದಾಟ ಜೋರಾಗಿದೆ. ಮೂರು ತಿಂಗಳಿಂದ ಸರಿಯಾಗಿ ಹಣ ಹಾಕ್ತಾ ಇರಲಿಲ್ಲ. ಆದ್ರೀಗ ಚುನಾವಣೆ ಇರೋದ್ರಿಂದ ಎಲ್ಲರ ಖಾತೆಗೆ ಹಣ ಹಾಕ್ತಾ ಇದ್ದಾರೆ. ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ಗೃಹಲಕ್ಷ್ಮಿ ಹಣದ ಮೂಲಕ ಆಮಿಷ ಒಡ್ತಾ ಇದ್ದಾರೆ ಅಂತ ಬಿಜೆಪಿಯ ಮಾಜಿ ಶಾಸಕ ಬಸವರಾಜ್ ದಡೇಸಗೂರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿ ಅಧ್ಯಕ್ಷ ರೆಡ್ಡಿ ಶ್ರೀನಿವಾಸ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣವನ್ನ ಹಾಕಿದ್ದೇವೆ ಅಂತ ಹೇಳಿದ್ರು.
ಲೋಕಲ್ ಬ್ಯಾಂಕು ಇವೆಲ್ಲ ಬ್ಯಾಂಕ್ ಇರುವಾಗ ಅವು ಟ್ರಾನ್ಸ್ಫರ್ ಮಾಡೋ ಸಮಯದಲ್ಲಿ ಆಧಾರ್ ಕಾರ್ಡ್ ಓಪನ್ ಮಾಡೋಕ್ಕೆ ಮೂರು ಅಕೌಂಟ್ ಬರ್ತಾವೆ. ಎದಕ್ಕೆ ಹಾಕಬೇಕು? ಅವಾಗ ಏನು ಮಾಡ್ತಾಯಿದ್ದಾರೆ, C D P O concern ಮಾಡ್ತಾಯಿದ್ದಾರೆ. ಸಿ ಡಿ ಪಿ ಅವರು ಇಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕನ ಕಾಂಟ್ಯಾಕ್ಟ್ ಮಾಡಿ ಇದು ಸ್ವಲ್ಪ ಲೆಂತ್ ಪ್ರೊಸೆಸ್ ಆಗ್ತದೆ. ಬಟ್ ಮೂರು ಮೂರು ತಿಂಗಳ ಬಾಕಿ ಉಳಿದಿದ್ದಿಲ್ಲ, ಕರೆಕ್ಟ್ ಬಂದವರು ಆ್ಯಸ್ ಆನ್ ಮಾರ್ಚ್ ಏಪ್ರಿಲ್ ಕೂಡ ಬಂದೈತೆ. ಪ್ರತಿ ಈ ಇಲ್ರಿ, ಕೆಲವು ತಿಂಗಳ ಪ್ರತಿ ತಿಂಗಳ ಬಂದವು. ಕೆಲವೊಬ್ಬರಿಗೆ ಇವೆಲ್ಲ ಕ್ಲಿಯರ್ ಆದಮೇಲೆ ನಾಲ್ಕು ನಾಲ್ಕು ತಿಂಗಳ ಐದೈದು ತಿಂಗಳು ಒಂದೇ ಸಲ ಬಂದವರು.
ಇವತ್ತೇನು ಐದು ಗ್ಯಾರಂಟಿನ ಮುಖಾಂತರ ಇವರು ಮತದಾನ ಹಾಕಂತ ಕೆಲಸ, ಎರಡು ಸಾವಿರ ಗ್ಯಾರಂಟಿನ ಮ್ಯಾಗ ಮತದಾರಿಗೆ ಮೂರು ತಿಂಗಳ ದುಡ್ಡು ಒಂದೇ ತಿಂಗಳು ಹಾಕಿ ಚುನಾವಣೆ ದಿನದಲ್ಲಿ ಹಾಕಿಸಿ ದುಡ್ಡು ಕೊಟ್ಟಿವಂತ ಮತದಾನ ಹಾಕಂತ ಕೆಲಸ ಏನು ಇವತ್ತು ಕಾಂಗ್ರೆಸ್ ನಾಯಕರು ಮಾಡ್ತಾರ, ಅದು ಯಶಸ್ವಿ ಆಗಲ್ಲ.
ಬ್ಯಾಂಕು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.